ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಹೇಳೋದ್ರ ಜೊತೆಗೆ ಮತದಾನ ನಡೆದ ನಂತರ ಏನು ಮತ ಎಣಿಕೆ ಕಾರ್ಯಕ್ರಮದ ಏನಿರುತ್ತೆ ಅದರ ಪೂರ್ವ ಸಿದ್ಧತೆ ಬಗ್ಗೆ ಬ್ರೀಫಿಂಗ್ ಮಾಡೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನಿಮಗೆಲ್ಲ ಗೊತ್ತಿರೋ ಹಾಗೆ ಪರ್ಸೆಂಟೇಜ್ ಆಫ್ voting ಇವೆಲ್ಲವೂ ಕೂಡ ಪತ್ರಿಕಾ ಪ್ರಕಟಣೆಯನ್ನು ಅದ್ರದ್ದೊಂದು ಕಾಪಿಯನ್ನು ನಿಮಗೆ ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಟೋಟಲ್ ವೋಟ್ಸ್ ವೋಟರ್ಸ್ ಇದ್ದಿದ್ದು ಇಪ್ಪತ್ತು ಲಕ್ಷ ತೊಂಬತ್ತೆರಡು ಸಾವಿರದ ಎರಡುನೂರ ಇಪ್ಪತ್ತೆರಡು ನಮ್ಮಲ್ಲಿ. ಅದರಲ್ಲಿ ಟೋಟಲ್ ಆಗಿ vote ಕಾಸ್ಟ್ ಆಗಿರೋದು ಹದಿನಾಲ್ಕು ಲಕ್ಷ ಎಪ್ಪತ್ತೇಳು ಸಾವಿರದ ಐದುನೂರ ಎಪ್ಪತ್ತೊಂದು, seventy point six two percentage voting ಇದರೊಳಗಡೆ ಆಗಿರೋದು. ನಾವೀಗ ಆಲ್ರೆಡಿ ಏಪ್ರಿಲ್ ಕೊನೆ ವಾರದೊಳಗಡೆ ನಡೆದಿರುವಂಥ ಇಪ್ಪತ್ತಾರನೇ ತಾರೀಕು ನಡೆದಿರುವಂಥ ಚುನಾವಣೆಯಲ್ಲಿ ಎಲ್ಲ ಸ್ಟ್ರಾಂಗ್ ರೂಮ್ಸ್ಗಳನ್ನು ಕೂಡ ಪಡುವಾರಹಳ್ಳಿ ಇದರೊಳಗಡೆ ವಾಲ್ಮೀಕಿ ರಸ್ತೆಯಲ್ಲಿರುವಂಥ ಮಹಾರಾಣಿ ಕಾಲೇಜ್ಗಳಲ್ಲಿ ಈಗ ಆಲ್ರೆಡಿ ಭದ್ರವಾಗಿದೆ. ಅಲ್ಲಿ ಈಗ ಆಲ್ರೆಡಿ police ಸೆಕ್ಯೂರಿಟಿ ಹೊರಗಡೆ karnataka ಸ್ಟೇಟ್ನ ಆರ್ಮ್ಡ್ ಪೊಲೀಸ್ನವರು ಹೊರಗಡೆ ಸರ್ಕೆ ಇದರೊಳಗಡೆ ಹೊರ ಹೊರಗಿನ ಪೆರಿಮೀಟರ್ ಒಳಗಡೆ ಪೆರಿಮೀಟರ್ ಒಳಗಡೆ I T B P ಪೊಲೀಸ್ನವರು, ಸೆಂಟ್ರಲ್ ಪ್ಯಾರಾಮಿಲಿಟರಿ ಫೋರ್ಸ್ ಅವರು ಈಗ ಆಲ್ರೆಡಿ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. And twenty four into seven light ಮತ್ತು ಕ್ಯಾಮ್ರಾಸ್ಗಳ ವ್ಯವಸ್ಥೆ ಇಟ್ಕೊಂಡು ಈವನ್ ಅಲ್ಲಿ ಕ್ಯಾಂಡಿಡೇಟ್ಸ್ ಎಲೆಕ್ಷನ್ ಏಜೆಂಟ್ಸ್ಗಳಿಗೆ ಡಿಸ್ಪ್ಲೇ ಸೆಂಟರ್ಗಳನ್ನು ಕೂಡ ನಾವೀಗ ಆಲ್ರೆಡಿ ಮಾಡಿ ಪ್ರತಿ ದಿವಸ ಬೆಳಿಗ್ಗೆ ಮತ್ತು ಸಾಯಂಕಾಲ ನಾನೇ ಚುನಾವಣಾಧಿಕಾರಿಯಾಗಿ ಬೆಳಿಗ್ಗೆ ಮತ್ತು ಸಾಯಂಕಾಲ ವಿಸಿಟ್ ಮಾಡಿ ಆ ಸ್ಟ್ರಾಂಗ್ ರೂಮ್ನ ಭದ್ರತೆಯನ್ನು ನಾವು ನೋಡ್ಕೋತಾ ಇದ್ವಿ. ಈಗ ನಾಲ್ಕನೇ ತಾರೀಕು ಎಲ್ಲ ಕಡೆನೂ ಕೂಡ ಕೌಂಟಿಂಗ್ ನಡೀತಾ ಇರುತ್ತೆ. ಅದಕ್ಕೆ ಬೇಕಾಗಿರುವಂಥ ಪೂರ್ವ ಸಿದ್ಧತೆಯನ್ನು ಕೂಡ ನಾವು ಮಾಡ್ಕೊಂಡಿದ್ವಿ. ನಮಗೀಗ ಪೋಸ್ಟಲ್ ಬ್ಯಾಲೆಟಿಂದನೂ ಕೂಡ ಸರ್ವಿ E T P B M S ಅಂತ ಅದರಲ್ಲಿ electronically transmitted postal ballot management software ಅಂತ ಹೇಳಿರುತ್ತೆ. ಸರ್ವಿಸ್ ವೋಟರ್ಸ್ಗಳು ಯಾರು ಆರ್ಮಿ ಒಳಗಡೆ ಮಿಲಿಟರಿ ಒಳಗಡೆ ಇರುವಂಥವ್ರು ಅಂತ ಸರ್ವಿಸ್ ವೋಟರ್ಸ್ಗಳು ಇರ್ತಾರೆ. ಅವರಿಗೆ ನಾವು ಎಲೆಕ್ಟ್ರಾನಿಕ್ಲಿ ಟ್ರಾನ್ಸ್ಮಿಟ್ ಮಾಡಿ ಪೋಸ್ಟಲ್ ಬ್ಯಾಲೆಟನ್ನು ನಾವು ಕಳಿಸ್ಕೊಟ್ಟಿದ್ವಿ ಎರಡು ಸಾವಿರದ ಎಂಬತ್ತೆಂಟು. ಇಲ್ಲಿಯ ತನಕ ಒಂದು ಸಾವಿರದ ಹನ್ನೆರಡು ಪೋಸ್ಟಲ್ ಬ್ಯಾಲೆಟ್ಗಳು ರಿಟರ್ನಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ ಒಂದು ಸಾವಿರದ ಹನ್ನೆರಡು ಸರ್ವಿಸ್ ವೋಟರ್ಸ್ಗಳ ಪೋಸ್ಟಲ್ ಬ್ಯಾಲೆಟ್ ವಾಪಸ್ ಬಂದಿದೆ. ಇನ್ನು ಇದೊಂದು ಎಂಟನೇ ನಾಲ್ಕು ನಾಲ್ಕನೇ ತಾರೀಕು ಜೂನ್ ನಾಲ್ಕನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ತನಕ ಕೂಡ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವರಿಗೆ ಮಾತಾಡಿರ್ತೀವಿ. ಯಾವ್ದಾದ್ರು ಸರ್ವಿಸ್ ವೋಟರ್ಸ್ಗಳು ಪೋಸ್ಟಲಲ್ಲಿ ಟ್ರಾನ್ಸಿಟಲ್ಲಿ ಇರ್ತವೆ, ಎಂಟು ಗಂಟೆ ಒಳಗಡೆನೆ ಡೆಲಿವರ್ ಆಗುವಂಥ ಎಲ್ಲ ಪೋಸ್ಟಲ್ ಬ್ಯಾಲೆಟ್ಗಳನ್ನು ಎಂಟು ಗಂಟೆಗಿಂತಲೇ ಮುಂಚೆನೇ ಡೆಲಿವರ್ ಮಾಡಬೇಕು ಅಂತ ಹೇಳಿದ್ವಿ. ಎಂಟು ಗಂಟೆ ನಂತರ ಬರುವಂಥ ಪೋಸ್ಟಲ್ ಬ್ಯಾಲೆಟ್ಗಳನ್ನು ನಾವು ಅದನ್ನು ಕೌಂಟಿಂಗಿಗೆ ಪರಿಗಣನೆಗೆ ತಗೊಳಲ್ಲ ಅಂತ, ಹಾಗಾಗಿ ಎಲ್ಲವನ್ನೂ ಎಂಟು ಗಂಟೆಗಿಂತ ಮುಂಚಿತವಾಗಿ ನಾವು ರಿಸೀವ್ ಮಾಡ್ಕೋತೀವಿ. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮಲ್ಲಿ ಏಯ್ಟಿ ಫೈವ್ ಪ್ಲಸ್ ವೋಟರ್ಸು ಏನಿತ್ತು, ಪಿ ಡಬ್ಲ್ಯೂ ಡಿ ವೋಟರ್ಸ್ ಇದ್ರು, ಮತ್ತು ಎಸೆನ್ಷಿಯಲ್ ಸರ್ವಿಸು ಚುನಾವಣಾ ನಿರತರ ಇರೋರಿಗೆ ಫೆಸಿಲಿಟೇಷನ್ ಕೌಂಟ್ರಲ್ಲಿ vote ಮಾಡಿರುವಂಥವ್ರು ಆಲ್ರೆಡಿ ಏಳು ಸಾವಿರದ ಐನೂರ ತೊಂಬತ್ನಾಲ್ಕು ಮತಗಳು ಈಗ ಆಲ್ರೆಡಿ ನಮ್ಮ ಸ್ಟ್ರಾಂಗ್ ರೂಮ್ಸ್ಗಳಲ್ಲಿ ಅವು ಆಲ್ರೆಡಿ ಇದ್ದಾವೆ. ಮುಂಚೆ ಎಲ್ಲ ಇದ್ದಾಗೆ ಈವನ್ ಎಲೆಕ್ಷನ್ ಡ್ಯೂಟಿ ಒಳಗಡೆ ಇರೋರು ಕೂಡ ಅವರು ಪೋಸ್ಟಲ್ ಬ್ಯಾಲೆಟನ್ನು ತೊಗೊಂಡು ಪೋಸ್ಟ್ ಮಾಡೋರು. ಈಗ ಅವರಿಗೆ ಆ ಫೆಸಿಲಿಟಿ ಇಲ್ಲದೆ ಇರೋದ್ರಿಂದ ಅವರಿಗೆ ಈಗ ಆಲ್ರೆಡಿ ಅವರ ಫೆಸಿಲಿಟೇಷನ್ ಕೌಂಟ್ರಲ್ಲಿ vote ಮಾಡಿರುವಂಥವು ಎಲ್ಲವೂ ಕೂಡ ಈಗ ನಮ್ಮ ಸ್ಟ್ರಾಂಗ್ ರೂಮಲ್ಲಿದೆ. ಈಗ ಬರೀ ಸರ್ವಿಸ್ ವೋಟರ್ಸ್ಗಳದ್ದು ಮಾತ್ರ, ಮಿಲಿಟರಿಯಲ್ಲಿ ಇರೋರ್ದು ಮಾತ್ರ ಅವ್ರದ್ದು ಎಂಟು ಗಂಟೆ ತನಕನೂ ಕೂಡ ಪೋಸ್ಟಲ್ ಬ್ಯಾಲೆಟಲ್ಲಿ ಅದು ಬರುತ್ತೆ ನಮಗೆ.
ಆ, ಮತ ಎಣಿಕೆಗೆ ಸಂಬಂಧಪಟ್ಟಾಗೆ ನಾವು ಆ, ಮೂರು ಫ್ಲೋರ್ಸ್ಗಳನ್ನು ಕೂಡ ಬಳಕೆ ಮಾಡ್ತಾ ಇದ್ವಿ. ಆ, ನಾವು ಆ, ಕೆಳ ಹಂತದಲ್ಲಿ ಹುಣಸೂರಲ್ಲಿ ನೆಲಮಹಡಿ, ಚಾಮರಾಜ ಮೊದಲನೇ ಮಹಡಿ, ಕೃಷ್ಣರಾಜ ಮೊದಲನೇ ಮಹಡಿ ರೂಮ್ ನಂಬರ್ ನೂರ ಹನ್ನೊಂದು, ಚಾಮುಂಡೇಶ್ವರಿ ನೂರ ಇಪ್ಪತ್ತು, ಈ ರೀತಿ ಈ ಡೀಟೇಲ್ಸ್ ಇದೆ. ಆ, ನಮ್ಮಲ್ಲಿ ಒಟ್ಟು ಟೋಟಲಿ ಹತ್ತು ರೂಮ್ಗಳನ್ನು ನಾವು ಇಂಪಾರ್ಟೆಂಟ್ ಆಗಿ ಬಳಕೆ ಮಾಡ್ತೀವಿ.
ಆ ದಿನ ಒಳಗಡೆನೂ ಸಿವಿಲ್ ಪೊಲೀಸ್ ಇರ್ತಾರಲ್ವ, ಎಲ್ಲ ಸಿವಿಲ್ ಪೊಲೀಸ್ ಇರ್ತಾರಲ್ಲ, I T B ಪಿಲಿ ಏನಿರ್ತದೆ ಆ ದಿನ?
ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸ್ಗಳಿಗೆ ಎಂಟು, ಜೊತೆಗೆ ಪೋಸ್ಟಲ್ ಬ್ಯಾಲೆಟ್
ಇಲ್ಲ, ಅವನು ಸ್ಟ್ರಾಂಗ್ ರೂಮ್ ಓಪನ್ ಆದ
ಓಪನ್
ಅಲ್ಲೇ ಒಂದು ಪಾರ್ಟಿಷನ್ ಅನ್ನು
ತಕ್ಷಣ ಹೋಗಿ ಸರ್ ಅಲ್ಲಿ.
ಮಾಡುವಾಗಲೇ
ಕ್ರಿಯೇಟ್ ಮಾಡಿ E T P B M ಎಸ್ಗೆ ಅದು ದೊಡ್ಡದಾಗಿರುವಂಥ ಒಂದು ಲೈಬ್ರರಿ ರೂಮನ್ನು ಅದನ್ನ ರಿಟರ್ನಿಂಗ್ ಆಫೀಸರ್ ಚೇಂಬರ್ ಆಗಿ ಮಾಡಿ, ರಿಟರ್ನಿಂಗ್ ಆಫೀಸರ್ ಚೇಂಬರಲ್ಲೇ ಪೋಸ್ಟಲ್ ಬ್ಯಾಲೆಟು ಮತ್ತು E T P B S ಅದನ್ನು ಕೂಡ ಸ್ಕ್ಯಾನ್ ಮಾಡುವಂಥ ಪ್ರಕ್ರಿಯೆನ ನಾವು ಅಲ್ಲಿ ಮಾಡ್ತಾ ಇರ್ತೀವಿ.
ಓಪನ್ ಮಾಡಿದ ತಕ್ಷಣ ಹೊರ್ಟೋಗ್ತಾರೆ ಸರ್ ಅವರು. ಅವ್ರ ಜವಾಬ್ದಾರಿ ಇರಲ್ಲ ಸರ್.
ಇವೆಲ್ಲವಕ್ಕೂ ಕೂಡ ಅವತ್ತಿನ ದಿವಸ ಒಂದು ಅಡಿಷನಲ್ ಆಗಿ ಹೊರಗಡೆ ಲೇಯರಲ್ಲಿ ಮೂರನೇ ಹಂತದ ಭದ್ರತೆ ಸ್ಟೇಟ್ ಪೊಲೀಸ್ ಅವರಿಂದನೂ ಕೂಡ ಆ, ಮೂರ್ ಆ, ಮೂರನೇ level three tier security system ಅನ್ನು ನಾವು ಕೊಡಬೇಕಾಗಿರುತ್ತೆ. ಅದಕ್ಕೆ ರೆಡಿ ಮಾಡ್ಕೊಂಡಿರ್ತೀವಿ. ಇದು ಆ, ಬೆಳಿಗ್ಗೆ ಏಳುವರೆಗೆ ನಾವು ಈಗ ಆಲ್ರೆಡಿ ಕ್ಯಾಂಡಿಡೇಟ್ಸ್ಗಳಿಗೆ, ಎಲೆಕ್ಷನ್ ಏಜೆಂಟ್ಸ್ಗೆ, ಪೊಲಿಟಿಕಲ್ ಪಾರ್ಟೀಸ್ ಅವರಿಗೆ ತಿಳಿಸಿದೀವಿ.
ಚಾಮರಾಜ, ಕೃಷ್ಣರಾಜ, ಇದು ಅಂದರೆ
ಏಳುವರೆಗೆ ನಾವು ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತೀವಿ. ಎಂಟು ಗಂಟೆಗೆ ಪೋಸ್ಟಲ್ ಬ್ಯಾಲೆಟ್ನ ಸ್ಟಾರ್ಟ್ ಆಗುತ್ತೆ.
ಫಸ್ಟ್ ಫ್ಲೋರ್ ಮೇಲೆ ಅಲ್ಲಿ ನೆಲಮಹಡಿ ಹುಣಸೂರು ಸರ್.
ಆ, ಎಂಟು ಅರ್ಧ ಗಂಟೆ ಆದ ನಂತರ ಇ ವಿ ಎಂ ಸ್ಟಾರ್ಟ್ ಮಾಡಬೇಕು ಅನ್ನುವಂಥ ಆರ್ ಒ ಹ್ಯಾಂಡ್ ಬುಕ್ ಒಳಗಡೆ ಇರುವಂಥ ಇ ಸಿ ಎ ಮ್ಯಾನುವಲ್ ಅಲ್ಲಿ ಹೇಳೋದು.
ಹುಣಸೂರು ಎಲ್ಲ
ಯಾವ ಬ್ಲಾಕಲ್ಲಿ
ಎಂಟು ಗಂಟೆಗೆ ಪೋಸ್ಟಲ್ ಬ್ಯಾಲೆಟ್ ಸ್ಟಾರ್ಟ್ ಆಗಬೇಕು.
ಒಂದು ಬಂದು ಪಿ ಎ, ಇನ್ನೊಂದು ಪಿ ಎಸ್ I, ಒಂದೊಂದು.
ಅರ್ಧ ಗಂಟೆ ನಂತರ ಎಂಟೂವರೆ ನಂತರ ಇ ವಿ ಎಮ್ನ ಕೌಂಟಿಂಗು ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಭಾಳ ಜನಕ್ಕೆ ಕುತೂಹಲ ಇರುತ್ತೆ, ಎಂಟು ಗಂಟೆ ಆದ ತಕ್ಷಣ ಎಷ್ಟಾಯ್ತು ಎಷ್ಟಾಯ್ತು ಅಂತ. ತಕ್ಷಣ ಅದು ಯೂಶಲಿ ಪೋಸ್ಟಲ್ ಬ್ಯಾಲೆಟ್ ಬಂದ ತಕ್ಷಣ ಅದು ನಾವು ಸ್ಟ್ರಾಂಗ್ ರೂಮಲ್ಲಿಂದ ನಾವು ತಗೊಂಡೋಗಿ ಇಟ್ಕೊಂಡ್ರ ಮೇಲೆ ಅದು ವ್ಯಾಲಿಡ್. ಯಾಕೆಂದ್ರೆ ಎರಡು ಕವರ್ಗಳಿರುತ್ತೆ, outer cover, inner cover, declaration ಅನ್ನ ನೋಡೋದಿರುತ್ತೆ. ಹಾಗಾಗಿ ಇಮಿಡಿಯೇಟ್ ಆಗಿ maybe I think eight forty five nine o'clock ತನಕನೂ ಕೂಡ ಮೊದಲನೇ ರೌಂಡ್ಸು ಇವೆಲ್ಲ ನಮಗೆ ಅದು ಗೊತ್ತಾಗ್ತಾ ಇರಲ್ಲ. ಹಾಗಾಗಿ ಒಂದು ಸ್ವಲ್ಪ ಆ ಸಂದರ್ಭದಲ್ಲಿ ಒಂದು ಸಂಯಮದಿಂದ ಇರಲಿ, ಮತ್ತೆ ಊಹಾಪೋಹಗಳನ್ನ ಸ್ಪ್ರೆಡ್ ಮಾಡದೇ ಇರಲಿ ಅಂತ ನಾನು ಮಾಧ್ಯಮಗಳಿಂದನೂ ಕೂಡ ನಾನು ಅದೊಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ಆ, ಏಳುವರೆಗೆ ಸ್ಟ್ರಾಂಗ್ ರೂಮನ್ನು ಓಪನ್ ಮಾಡ್ತೀವಿ. ಅದನ್ನ ಕೆಳಗಡೆ ನೆಲಮಾಡಿಲಿರುವಂಥ ಹುಣಸೂರ್ದಿರೋದನ್ನ ನಾವು ಎ ಡಿ ಇನ್ಫಾರ್ಮೇಶನ್ ಅವ್ರ ಮುಖಾಂತರ ನಿಮ್ಮನ್ನೆಲ್ಲರನ್ನು ಒಳಗಡೆ ಕರ್ಕೊಂಡೋಗಿ ಸ್ಟ್ರಾಂಗ್ ರೂಮನ್ನು ನಿಮ್ಮ ಒಂದು ಸಮ್ಮುಖದಲ್ಲಿ ಅದನ್ನ ಮಾಡ್ತೀವಿ. ಉಳಿದಿರೋದನ್ನೆಲ್ಲವನ್ನು ಕೂಡ ಅಬ್ಸರ್ವರು, ಕ್ಯಾಂಡಿಡೇಟ್ಸ್, ಎಲೆಕ್ಷನ್ ಏಜೆಂಟ್ಸ್ಗಳ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ಗಳನ್ನು ಓಪನ್ ಮಾಡುವಂಥ ಕೆಲಸವನ್ನು ನಾವು ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿ ತ್ರೀ ಟಿಯರ್ ಸೆಕ್ಯೂರಿಟಿ ಸಿಸ್ಟಮ್ನ ಕಮಿಷನರ್ ಸಾಹೇಬರು ಬ್ರೀಫ್ ಮಾಡ್ತಾರೆ ಅದರದ್ದು ಅರೇಂಜ್ಮೆಂಟ್ಸ್ಗಳನ್ನು. ಬಟ್ ಎಲ್ಲ ಹಂತಗಳಲ್ಲೂ ಕೂಡ ಯಾರು ನಮ್ಮ ಒಂದು ಸ್ಟ್ಯಾಂಡರ್ಡ್ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಡೈರೆಕ್ಷನ್ ಏನಿದೆ ಅಂದರೆ, ಯಾವುದೇ ಕಾರಣಕ್ಕೂ ಅನ್ಅಥರೈಸ್ಡ್ ವ್ಯಕ್ತಿಗಳು ಈ ಹಂಡ್ರೆಡ್ ಮೀಟರ್ಸ್ ಥರ್ಡ್ ನಾವೇನು ಪೆಡೆಸ್ಟ್ರಿಯನ್ ಝೋನ್ ಅಂತ ಹಂಡ್ರೆಡ್ ಮೀಟರ್ ಸುತ್ತ ಕೌಂಟಿಂಗ್ ಕಾಂಪೌಂಡಿಂದ ಹಂಡ್ರೆಡ್ ಮೀಟರ್ ಸುತ್ತ ಪೆಡೆಸ್ಟ್ರಿಯನ್ ಅಲ್ಲಿ ಬರೀ ಕಾಲ್ನಡಿಗೆಯಲ್ಲಿ ಮಾತ್ರ ಬರಬೇಕು. ಮತ್ತೆ ಯಾರು ಅನ್ಅಥರೈಸ್ಡ್ ವ್ಯಕ್ತಿಗಳು ಬರಬಾರ್ದು. ಯಾರು ಅವ್ರ I D card ಇರುತ್ತೆ ಅವ್ರು ಮಾತ್ರ ಆ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಬರುವಂಥ ವ್ಯವಸ್ಥೆ. ಮತ್ತೆ ಅಥರೈಸ್ಡ್ ವ್ಯಕ್ತಿಗಳಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ಸ್ಪಷ್ಟವಾದಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅಂದ್ರೆ ಯಾರ್ಯಾರಿಗೆ ನಾವು ಪಾಸ್ ಕೊಟ್ಟಿರ್ತೀವಿ ಅವರಿಗೆ ಬರಕ್ ತೊಂದರೆ ಆಗಬಾರ್ದು, ಯಾರ್ಯಾರು ಪಾಸ್ ಇಲ್ಲ ಅವರು ಬರಬಾರ್ದು ಅಂತ ಅನ್ನುವಂಥ ಸ್ಪಷ್ಟವಾದಂಥ ಡೈರೆಕ್ಷನ್ ಇದೆ. ಆ ಸೆಕ್ಯೂರಿಟಿ ಅರೇಂಜ್ಮೆಂಟ್ಸು ಮತ್ತೆ ಅದನ್ನೆಲ್ಲದನ್ನು ಕೂಡ ಪೊಲೀಸ್ ಇಲಾಖೆಯಿಂದ ಈಗ ಆಲ್ರೆಡಿ ಮಾಡ್ಕೊಂಡಿದ್ದಾರೆ, ಅದನ್ನ ಬ್ರೀಫ್ ಮಾಡ್ತಾರೆ.
ಇದರಲ್ಲಿ ನಮಗೆ ಎಲ್ಲ ಇದರಲ್ಲಿ ಮತಗಟ್ಟೆಗಳು ಈಗ ಒಂದೊಂದು ರೂಮ್ಗಳಲ್ಲಿ ಹದಿನಾಲ್ಕು ಟೇಬಲ್ಗಳನ್ನು ಎಲ್ಲವೂ ಒಂದೊಂದೇ ಇದರಲ್ಲಿ ಇರುತ್ತೆ.
ಮೀಡಿಯಾವ್ರಿಗೆ ಪಾಸ್ ಕೊಡ್ತೀವಿ, ಮೀಡಿಯಾವ್ರಿಗೆ ಪಾಸ್ ಕೊಡ್ತೀವಿ. ಅವ್ರು ಕೊಡ್ತಾರೆ ಸರ್.
ಹದಿನಾಲ್ಕು ಟೇಬಲ್ ಪ್ಲಸ್ ಒಂದು ಎ ಆರ್ ಒ ಟೇಬಲಲ್ಲಿ ಇದರಲ್ಲಿ ನಾವೀಗ ಆಲ್ರೆಡಿ ಕ್ಯಾಂಡಿಡೇಟ್ ಸೆಲೆಕ್ಷನ್ ಏಜೆಂಟ್ಗೆ ಹೇಳಿದ್ವಿ, ಕೌಂಟಿಂಗ್ ಏಜೆಂಟ್ಸ್ಗಳನ್ನು ಹಾಕೊಳ್ಳೋದಕ್ಕೆ ಅವರು ಕೂಡ ಇದನ್ನ ಕೊಡ್ತಾ ಇದ್ದಾರೆ. ಅವ್ರಿಗೂ ಪಾಸಸ್ನ ನಾವು ಇಶ್ಯೂ ಮಾಡ್ತಾ ಇದ್ವಿ. ನಮ್ಮಲ್ಲಿ ಪ್ರತಿ ಟೇಬಲ್ಗೂ ಕೂಡ ಪ್ರೀ ಅಲಾಟೆಡ್ ಯಾವ್ಯಾವ ಪೋಲಿಂಗ್ ಸ್ಟೇಷನ್ ಬರುತ್ತೆ ಅಂತ. ಕೌಂಟಿಂಗ್ ಸ್ಟಾಫ್ನ ನಾವು ಏನೀಗ ಇದು ಮಾಡಿದ್ವಿ, ಫಸ್ಟ್ ರ್ಯಾಂಡಮೈಸೇಷನ್ ಆಗಿದೆ, ಮೊದಲನೇ ಟ್ರೈನಿಂಗ್ ಆಗಿದೆ. ಎರಡನೇ ಟ್ರೈನಿಂಗು ಶನಿವಾರ ದಿವಸ ನಾವು ಒಂದನೇ ತಾರೀಕಿಗೆ ಕೊಡ್ತಾ ಇದ್ವಿ. ಅದಾದ ನಂತರ ನಾವು ಆಗ ಸೆಕೆಂಡ್ ರ್ಯಾಂಡಮೈಸೇಷನ್ ಮಾಡ್ತೀವಿ. ಥರ್ಡ್ ರ್ಯಾಂಡಮೈಸೇಷನ್ ಕೌಂಟಿಂಗ್ ಸ್ಟಾಫ್ ಯಾವ್ಯಾವ ಅಸೆಂಬ್ಲಿ ಸೆಗ್ಮೆಂಟ್ಗೆ ಹೋಗುತ್ತೆ ಅನ್ನೋದು ಸೆಕೆಂಡ್ ಇದರಲ್ಲಿ ಗೊತ್ತಾಗುತ್ತೆ. ಥರ್ಡ್ ರ್ಯಾಂಡಮೈಸೇಷನ್ ಅಲ್ಲಿ ಯಾವ್ಯಾವ ಟೇಬಲ್ಗೆ ಹೋಗ್ತಾರೆ ಅನ್ನೋದು ನಾಲ್ಕನೇ ತಾರೀಕು ಐದು ಗಂಟೆಗೆ ಅಬ್ಸರ್ವರ್ ಸಮ್ಮುಖದಲ್ಲಿ ನಾವು ಥರ್ಡ್ ರ್ಯಾಂಡಮೈಸೇಷನ್ ಮಾಡ್ತೀವಿ ನಾವು.
ಪಾಸಸ್ ನಾವೇ ಕೊಟ್ಬಿಡೋಣ ಸರ್. ಮೀಡಿಯಾದವ್ರಿಗೆ ಸರ್, ಮೀಡಿಯಾದವ್ರು ನಾವೇ ಕೊಟ್ಬಿಡೋಣ ಸರ್.
ಹಾಗಾಗಿ ಅಲ್ಲಿಗೆ ಇದು ಬರ್ತಾರೆ.
ಲಿಸ್ಟ್ ಕೊಡಲಿ ಸರ್.
ಇಲ್ಲಿ ನಮ್ಮಲ್ಲಿ ಒಂದೊಂದು ರೌಂಡಲ್ಲಿ ಹಾಗೆ ನೋಡಿದ್ರೆ ಮತ ಎಣಿಕೆ ಇದರಲ್ಲಿ ನೋಡಿದ್ರೆ ಮಡಿಕೇರಿ ಇಪ್ಪತ್ತು ರೌಂಡ್ ಆಗುತ್ತೆ, ವಿರಾಜಪೇಟೆ ಇಪ್ಪತ್ತು ರೌಂಡು, ಪಿರಿಯಾಪಟ್ಟಣ ಹದಿನೇಳು ರೌಂಡು, ಹುಣಸೂರು ಇಪ್ಪತ್ತು, ಚಾಮುಂಡೇಶ್ವರಿಲಿ ಹೈಯೆಸ್ಟ್ ಇದ್ರೊಳಗಡೆ ಇಪ್ಪತ್ತೈದು ರೌಂಡ್ ಆಗುತ್ತೆ ಅಲ್ಲಿ. ಮತ್ತೆ ಕೃಷ್ಣರಾಜ ಹತ್ತೊಂಬತ್ತು, ಚಾಮರಾಜ ಹದಿನೆಂಟು, ನರಸಿಂಹರಾಜ ಇಪ್ಪತ್ತೊಂದು. ಟೋಟಲಿ ಎರಡ್ ಸಾವಿರದ ಎರಡ್ನೂರ ಎರಡು ಮತಗಟ್ಟೆಗಳೇನಿದೆ ಅದರಲ್ಲಿ ಹೈಯೆಸ್ಟ್ ಅಂದ್ರೆ ಇಪ್ಪತ್ತೈದು ರೌಂಡ್ಸು ಚಾಮುಂಡೇಶ್ವರಿ ಒಳಗಡೆ ಬರುತ್ತೆ. ಈಗ ಆಲ್ರೆಡಿ ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ನಾವು ಅವರಿಗೆ ಎಲ್ಲರಿಗೂ ಅವರಿಗೂ ಕ್ಯಾಂಡಿಡೇಟ್ಸು ಎಲೆಕ್ಷನ್ ಏಜೆಂಟ್ಸ್ಗಳಿಗೂ ಟ್ರೈನಿಂಗ್ ಅನ್ನ ಮಾಡಿದೀವಿ ನಾವು ಒಂದ್ಸಲ, ಯಾವ ರೀತಿ ಇರಬೇಕು ಅನ್ನೋದು.
ಯಾವಾಗ ಸೆಕೆಂಡ್ ಥರ್ಡ್ ಯಾವಾಗ ನೋಟಿಫೈ ಮಾಡ್ತೀರಿ ನೀವು?
ಅವರು ಕೌಂಟಿಂಗ್ ಏಜೆಂಟ್ಸ್ಗಳ ಫೋಟೋಗ್ರಾಫ್ಸ್ಗಳನ್ನು ಕೊಟ್ಟು ಅವ್ರಿಗೆ ನಾವು ಇದನ್ನ ಇಶ್ಯೂ ಮಾಡ್ತೀವಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ವಿ.
ರೆಸ್ಟ್ರಿಕ್ಷನ್ ಹಾಂ, ನೋಟಿಫಿ ನೋಟಿಫಿಕೇಶನ್ ಯಾವಾಗ ಇಶ್ಯೂ ಮಾಡ್ತೀರಿ?
ಮತ್ತೆ ಅಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಸ್ವಲ್ಪ
ಟೈಮಿಂಗ್ಸಾ ಸರ್? ಟೈಮಿಂಗ್ಸಾ ಯಾವತ್ತು?
ಡೇಟ್.
ನಮ್ದ್ರೊಳಗಡೆ ಒಂದೇ ರೂಮಲ್ಲಿ ಮಾಡಬೇಕು ಅನ್ನುವಂಥ ಇಶ್ಯೂಸ್ಗಳಿದ್ದಿದ್ರಿಂದ
ಆವತ್ತು ಮಾಡ್ತಾರೆ ಬೆಳಗ್ಗೆಯಿಂದ ಸಾಯಂಕಾಲ.
ನೋಟಿಫಿಕೇಶನ್ ನೋಟಿಫಿಕೇಶನ್ ಯಾವಾಗ ಕೊಡ್ತೀರಿ?
ಸಿಟ್ಟಿಂಗ್ ಅರೇಂಜ್ಮೆಂಟ್ಸ್ ಬಗ್ಗೆನೂ ಹೇಳಿದ್ವಿ. ಫಸ್ಟ್ ನ್ಯಾಷನಲೈಸ್ಡ್ ಪಾರ್ಟಿ ಅವರು
ಇವಾಗ ನಾವು ಈಗ
ಪೇಪರ್ ಪೇಪರ್
ಕುತ್ಕೊಳ್ಳೋದಿರುತ್ತೆ,
ಸೈನ್ ಮಾಡಿಸಿ ನಾಳೆನೇ ಕೊಟ್ಬಿಡ್ತೀವಿ.
ನೋಟಿಫಿಕೇಶನ್ ನಾಳೆನೇ ನಾಡಿದ್ದು.
ಸೆಕೆಂಡಿಗೆ ಸ್ಟೇಟ್ ರೆಕಗ್ನೈಸ್ಡ್ ಪಾರ್ಟೀಸ್ಗಳಿರ್ತಾರೆ, ಕೌಂಟಿಂಗ್ ಏಜೆಂಟ್ಸ್ಗಳಿಗೆ ಕಳ್ಸೋದಕ್ಕೆ ಹೇಳಿದ್ವಿ. ಇದಾದ ನಂತರ ಯಾವುದೇ ಕಾರಣಕ್ಕೂ ವೆಪನ್ಸ್ಗಳು ಮತ್ತೆ ಬೇರೆ ಬೇರೆ ರೀತಿಯಾದಂಥ ಇನ್ಫ್ಲಮೇಬಲ್ ಐಟಮ್ಸ್ಗಳನ್ನು ತರಬಾರ್ದು. ಮತ್ತೆ ಹಂಡ್ರೆಡ್ ಮೀಟರ್ ಸುತ್ತಮುತ್ತ ಈಗ ಆಲ್ರೆಡಿ ಇದು ಕಮಿಷನರ್ police ಇದ್ರೊಳಗಡೆ ಕೂಡ ಅದ್ರದ್ದು ನಿಷೇಧಾಜ್ಞೆಯನ್ನು ಕೂಡ ನಾವು ಇದ್ರೊಳಗಡೆ ಜಾರಿ ಮಾಡಿರ್ತೀವಿ. ಯಾವುದೇ ಕಾರಣಕ್ಕೂ ಅನಧಿಕೃತ ವ್ಯಕ್ತಿಗಳು ಪ್ರವೇಶಿಸುವಂತಿಲ್ಲ. ಮತ್ತೆ ಅಲ್ಲಿ ಇಮಿಡಿಯೇಟ್ ಆಗಿ ಇಮಿಡಿಯೇಟ್ ವಿಸಿನಿಟಿ ಒಳಗಡೆ ನಿಮಗೆ ಗೊತ್ತಿರೋ ಹಾಗೆ ಕಮಿಷನರ್ ಅವರು ಅದನ್ನ ನೋಡಿರ್ತಾರೆ, ಗೆದ್ದ ಅಭ್ಯರ್ಥಿಗಳ ವಿಜಯೋತ್ಸವ ಮೆರವಣಿಗೆಯನ್ನು ಕೂಡ ಅದಕ್ಕೆ ನಿರ್ಬಂಧ ಇರುತ್ತೆ.
ಯಾವ ಟೈಮ್ ಯಾವ ಟೈಮ್ ಮಾಡ್ತೀರಿ ನಿಷೇಧಾಜ್ಞೆ ಇದನ್ನು? ಸರ್, ನಿಷೇಧಾಜ್ಞೆ ಯಾವ ಟೈಮ್ ಮಾರ್ನಿಂಗ್ ಮಾರ್ನಿಂಗಿಂದ ಅವತ್ತು ಮಿಡ್ ನೈಟ್ವರೆಗೆ ಸರ್. ಮಾರ್ನಿಂಗ್ ಯಾವ time? Twelve to twelve. Sir, Twelve to twelve. Twelve to sir.
ಇದಾದ ನಂತರ ಮಾಧ್ಯಮಗಳಿಗೆ ಬಹಳ Important point ಅಂತ ಹೇಳಿದ್ರೆ, ನಿಮ್ಗೆ ಆಲ್ರೆಡಿ ಪಾಸಸ್ಗಳನ್ನ ನಾವು ಇಶ್ಯೂ ಮಾಡಿದ್ವಿ.
ಹ್ಞೂ, ನೈಟ್ ಟ್ವೆಲ್ to twelve. Twelve to twelve sir.
ಇಶ್ಯೂ ಮಾಡಿರುವಂಥ ಪಾಸ್ಗಳನ್ನ ನೀವು ತಗೊಂಡ್ ಬರ್ಬೋದು.
ಆ ಪ್ರಪೋಸಲ್ ಬಂದು ಕೊಡ್ ಕೊಡ್ತೀನಿ ಸರ್.
ಒಂದು ನಾನು ಎ ಡಿ ಇನ್ಫಾರ್ಮೇಶನ್ ಅವ್ರ ಹತ್ರನೂ ಮಾತಾಡಿದ್ವಿ. ಲಾಸ್ಟ್ ಟೈಮಲ್ಲಿ ಸ್ವಲ್ಪ ಶೌಚಾಲಯದ ಒಂದು ಸಮಸ್ಯೆ ಇದರೊಳಗಡೆ ಆಗಿತ್ತು. ಈ ಸಲ we have addressed that issue, ಶೌಚಾಲಯದ ವ್ಯವಸ್ಥೆ. ಇನ್ನೂ ಒಂದು ಪಾಯಿಂಟ್ ಅನ್ನು ನಾವು ಇದನ್ನ ಇನ್ನೂ ಎ ಡಿ ಇನ್ಫಾರ್ಮೇಶನ್ ಅವರ ಮುಖಾಂತರ ಸ್ವಲ್ಪ ಹಿರಿಯ ಪತ್ರಕರ್ತರನ್ನು ಯಾರು ಇದ್ರೆ ಅವ್ರನ್ನ ಒಂದು ಸಲಹೆ ನೋಡಿ ನಾವು ಆದಷ್ಟು ಹೊರಗಡೆನೆ ವ್ಯವಸ್ಥಿತವಾಗಿ ಮಾಡಬೇಕು ಅಂತ, ಇಲ್ಲ ಒಳಗಡೆನೆ ಇರಲಿ ಅನ್ನುವಂಥ ಒಂದು ಪಾಯಿಂಟ್ ಅನ್ನು ಕೊಟ್ಟರು. ಹಾಗಾಗಿ ಒಳಗಡೆನೆ ಲಾಸ್ಟ್ ಟೈಮಲ್ಲಿ ಇದ್ದಿದ್ನೆ ವಿತ್ ವಾಶ್ರೂಮ್ಸು ಮತ್ತೆ ಇದರೊಳಗಡೆ ಇರುವಂಥ ವ್ಯವಸ್ಥೆಗಳನ್ನ ನಾವು ಮಾಡ್ತೀವಿ. ಸಮಯಕ್ಕೆ ಸರಿಯಾಗಿ ನಿಮಗೆ ಕಮ್ಯುನಿಕೇಶನ್ ಇವರು ಇದರಲ್ಲಿ ಆರ್ ಒ ಹ್ಯಾಂಡ್ಬುಕ್ ಅಲ್ಲಿ ಎಲೆಕ್ಷನ್ ಕಮಿಷನ್ನ ಡೈರೆಕ್ಷನ್ ಪ್ರಕಾರ ಮೀಡಿಯಾದವ್ರನ್ನ ವಿತ್ ಎಸ್ಕಾರ್ಟ್ ಮಾಡ್ಕೊಂಡು ಸ್ಮಾಲ್ ನಂಬರ್ಗಳಲ್ಲಿ ನಾವು ಅವ್ರನ್ನ ಕರ್ಕೊಂಡೋಗಿ ತೋರಿಸ್ಬೇಕು ಅಂತೇಳಿ ಒಂದಿದೆ. ಯಾವುದೇ ಕಾರಣಕ್ಕೂ ಡಿಮಾರ್ಕೇಟೆಡ್ ಏರಿಯಾನ ಕ್ರಾಸ್ ಮಾಡಿ ಹೋಗಬಾರ್ದು. ಮೊಬೈಲ್ಗಳನ್ನು ಕೂಡ ನೀವು ನಿಮ್ಮ ಮೀಡಿಯಾ ಸೆಂಟರ್ಗೆ ಮಾತ್ರ ತಗೊಂಡು ಹೋಗ್ಬೇಕು, ಒಳಗಡೆ ತಗೊಂಡು ಹೋಗಂಗಿಲ್ಲ. ಒಂದ್ ವೇಳೆ ನೀವು ನಮ್ಮ ವಾಲಂಟಿಯರ್ಸ್ಗಳ ಮುಖಾಂತರ ನಿಮ್ಮನ್ನ ಕೌಂಟಿಂಗ್ ಏರಿಯಾದಲ್ಲಿ ಕರ್ಕೊಂಡೋಗಿ ಏನ್ ನಡೀತಾ ಇದೆ ಅನ್ನೋದನ್ನ ತಂಡ ತಂಡವಾಗಿ ಕರ್ಕೊಂಡು ಹೋಗ್ಬೇಕು ಅನ್ನೋಂಥ ಒಂದು ಪಾಯಿಂಟ್ ಇದೆ. ಹಾಗಾಗಿ ನಿಮ್ಮನ್ನ ಮೀಡಿಯಾ ಸೆಂಟರ್ ಸ್ವಲ್ಪ ಫ್ರಿಸ್ಕಿಂಗ್ ಏರಿಯಾದ ಒಳಗಡೆ ಇರೋದ್ರಿಂದ ನಿಮ್ಮನ್ನ ಒಳಗಡೆ ಹೋಗ್ಬೇಕಾದ್ರೆ ನಿಮ್ದು ಮೊಬೈಲ್ನ ಅಲೋ ಮಾಡಿ, ಅಲ್ಲಿಂದ ನೀವು ಹೊರಗಡೆ ಬರಬೇಕಾದ್ರೆ ಫ್ರಿಸ್ಕಿಂಗ್ ಇರುತ್ತೆ. Okay, this is related to election ಕೌಂಟಿಂಗಿಗೆ ಮಾಡ್ಕೊಂಡಿರುವಂಥ preparation. ಇದಕ್ಕೆ ಅಬ್ಸರ್ವರ್ ಅಗೈನ್ ನಮಗೆ ಏನು ಶಾಹಿದ್ ಇಕ್ಬಾಲ್ ಚೌಧರಿ ಅಂತೇಳಿ ಜಮ್ಮು ಕಾಶ್ಮೀರ್ನ ಎರಡ್ ಸಾವಿರದ ಒಂಬತ್ತನೇ ಬ್ಯಾಚ್ನ I A S ಅಧಿಕಾರಿಯವರು same counting observer ಆಗಿರ್ತಾರೆ.